ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live DJ show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ 31 ರಾತ್ರಿ 9 ಗಂಟೆಯಿಂದ 12 ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದಲ್ಲಿ ಮಾಧ್ಯಮಗಳ ಜೊತೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ, ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಕೆಜಿಎಫ್ ಪಾರ್ಟ್ 1, ಪಾರ್ಟ್ 2 ಇದ್ದಂತೆ ಬಿಜೆಪಿಯಲ್ಲಿ ಕೆಜೆಪಿ ಇತ್ತಲ್ಲ, ಕೆಜೆಪಿ ಪಾರ್ಟ್ 2 ಎಂದು ಆಕ್ರೋಶ ಹೊರಹಾಕಿದರು. ಲೋಕಸಭಾ ಚುನಾವಣೆ 2024ಕ್ಕೆ 28 ಸೀಟ್ ತರ್ತೀನಿ ಎಂದಿದ್ದಾರೆ. 28ರಲ್ಲಿ ಒಂದೇ ಸೀಟ್ ಕಡಿಮೆ ಬಿದ್ದರೂ ಬಿದ್ದು ಬಿಡುತ್ತೆ. ಸಿಗರೇಟ್ ಪ್ಯಾಕೆಟ್ನಿಂದ ಆಟವಾಡಲು ಜೋಡಿಸಿದ ಗೋಪುರ ಬೀಳುವಂತೆ ಬಿದ್ದು ಬಿಡುತ್ತೆ ಎಂದು ಯತ್ನಾಳ್ ವ್ಯಂಗ್ಯವಾಡಿದ್ರು. ಬಿಜೆಪಿಯಲ್ಲಿ ಸ್ಥಾನಮಾನ ಹಂಚಿಕೆ ವಿಚಾರವಾಗಿ ನಿರಾಶೆಯ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ನನಗೇನು ನಿರಾಶೆಯಾಗಿಲ್ಲ. ಪಕ್ಷದಲ್ಲಿ ಲಪುಟರದ್ದೇ ಜಾಸ್ತಿಯಾಗಿದೆ. ಮೌಲ್ಯಾಧಾರಿತ ರಾಜಕಾರಣ ಇಲ್ಲ. ಹಲ್ಕಾ ಕೆಲಸ ಮಾಡ್ತಾರೆ. ಕಳ್ಳರದ್ದೇ ಲಪಂಗರದ್ದೇ ಹೆಚ್ಚು ಸೇರ್ತಿದ್ದಾರೆ. ಒಳ್ಳೆಯವರಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ. ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ, ಆತ್ಮತೃಪ್ತಿ ಇದೆ ಎಂದರು. ಇನ್ನು ಲೋಕಸಭೆ ಚುನಾವಣೆ ಬಳಿಕ ಹೊಸ ತಿರುವು ಎಂದು ಹೊಸ ಬಾಂಬ್ ಸ್ಫೋಟಿಸಿ, 2024 ಲೋಕಸಭೆ ಚುನಾವಣೆ ಬಳಿಕ ಮೇಜರ್ ಆಪರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ಮಾಡ್ತೇವೆ. ರಾಜಕೀಯ ಬಿಟ್ಟು ಸಾರ್ವಜನಿಕವಾಗಿ ಕೆಲಸ ಮಾಡಬಹುದು. ನನ್ನ ಸಂಸ್ಥೆಗಳು ಇವೆ, ನಾನು ಕೆಲಸ ಮಾಡಬಹುದು. 2028ರಲ್ಲಿ ಲೋಕಸಭಾ ಕ್ಷೇತ್ರ ವಿಜಯಪುರ 3 ಆಗ್ತವೆ. ನಾನು ಕೇಂದ್ರಕ್ಕೆ ಹೋಗಲ್ಲ. ಇನ್ನು ನಾನು ಸಿಎಂ ಆಗೋದಿದ್ದರೆ ಯಾರೂ ತಪ್ಪಿಸಲು ಆಗಲ್ಲ. ನಾನು ಆಗದೇ ಇದ್ದರೆ ಹತಾಶ ಕೂಡ ಆಗಲ್ಲ. ಕರ್ನಾಟಕದ ಕೆಲ ಮಾಜಿ ಸಿಎಂಗಳಿಗೆ 100 ಜನರನ್ನ ಸೇರಿಸೋಕೆ ಹೇಳಿ ಯಡಿಯೂರಪ್ಪ ಕೇಂದ್ರದವರನ್ನ ಅಂಜಿಸಿದ್ದಾರೆ. ಮಗನ ಉದ್ಧಾರ ಮಾಡದೇ ಇದ್ದರೆ ಲೋಕಸಭೆಯಲ್ಲಿ ಕೆಲಸ ಮಾಡಲ್ಲ ಎಂದಿದ್ದಾರೆ. ಹಾಳಾಗಿ ಹೋಗಲಿ ಎಂದು ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಹೈಕಮಾಂಡ್ ಕಳ್ಳರ ಕೈಯಲ್ಲಿ ಕೀಲಿ ಕೊಟ್ಟಿದ್ದಾರೆ ಎಂದು ವಾಗ್ದಾಳಿ ನಡೆಸಿ, ಕಳ್ಳರ ಕೈಯಲ್ಲಿ ಕೀ ಕೊಟ್ಟಿದ್ದಾರೆ. ಅವನು ಹೇಗೆ ಕಳ್ತನ ಮಾಡ್ತಾನೆ? ಈ ಕೀ 2024ರವರೆಗೆ ಮಾತ್ರ ಎನ್ನೋ ಮೂಲಕ ಪರೋಕ್ಷವಾಗಿ ಲೋಕಸಭೆ ಬಳಿಕ ವಿಜಯೇಂದ್ರ ಅಧಿಕಾರ ವಾಪಸ್ ಎಂದರು. 28 ಸೀಟ್ ಬರದೇ ಹೋದ್ರೆ ಕೀ ಕಸಿದುಕೊಳ್ತಾರೆ ಎಂದು ಭವಿಷ್ಯ ಕೂಡ ನುಡಿದರು.
ಹಿಂದೆ KJP ಇತ್ತಲ್ಲ, KJP part 2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು S KGF part 1, part 2, part 3. ಹಂಗೆ BJP ಒಳಗೆ KJP 1 ಯಡಿಯೂರಪ್ಪನ ಮುಗಿದ್ದು, KJP 2 ವಿಜಯೇಂದ್ರನ್, ಇನ್ನು ಅವ್ರ ಮೊಮ್ಮಗಂದು KJP 3. ಏನಾಗೋದೈತಿ ಇದಕ್ಕೆಲ್ಲದಕ್ಕೂ? ಇದರ ಆಯುಷ್ಯ 2024 ಲೋಕಸಭೆ 28 ಸೀಟ್ ತರ್ತೀನಿ ಅಂತ ಹೇಳ್ಯಾರ. 28ರ ಒಂದೂ ಕಡಿಮೆ ಇತ್ತಂದ್ರು ಇದೇನಿದೆ ಅಲ್ಲ, ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟ್ ಏನೋ ಒಂದು ಮನಿ ಮಾಡಿರ್ತಾರಲ್ಲ, ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದೆ ನೋಡಿ. ನಿರಾಸೆ ಐತಿಲ್ಲ. ಈಗೆಲ್ಲ ಏನಾಗೈತೆ ರಾಜಕೀಯ ಒಳಗೆ, ಲಪುಟ್ರದ್ದು ಭಾಳ, ಅವರೆಲ್ಲ ಹಲ್ಕ ಕೆಲಸ ಮಾಡ್ತಾರೆ. ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲ ಇವತ್ತು. ಎಲ್ಲ ಕಳ್ಳರು ಲಫಂಗರಿ ಹೆಚ್ಚು ಸೇರ್ತಾ ಇದ್ದಾರೆ. ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ. ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ಈ ದೇಶ, ನಮ್ಮ ಜಿಲ್ಲೆ ಇವತ್ತು ನೋಡ್ರಿ, ಇವತ್ತೊಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರ, ಅಶೋಕ್ ದಳವಾಯಿ ಅವರು, ಭಾಳ ಹಿರಿಯ ಅಧಿಕಾರಿಗಳು, ನಮ್ಮ IAS ಅಧಿಕಾರಿಗಳು. ಅವ್ರು ಇನ್ನ ಈಗ ಹೇಳ್ತಾ ಇದ್ರು, ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ, ಎಷ್ಟು ರೋಡ್ಗಳು ಚೆನ್ನಾಗಿ, ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ಅಂತೇಳಿ. ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ರಿಂದ ಅದ್ರಾಗ ಆತ್ಮತೃಪ್ತಿ ಇದೆ. ಮುಂದಿನ ದಿವಸಗಳಲ್ಲಿ ಈ 2024ರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ. ರಾಜೀನಾಮೆ ನಾಯಕ ಕೊಡ್ಲಕ್ಕೆ ಹೋಗಲ್ರಿ, ಹೊಸ ತಿರು ಆಗ್ತೈತೆ 2024ರ ನಂತರ. ಚುನಾವಣೆಯಿಂದ ದೂರ ಸರದನ್ನು ರಾಜಕೀಯ ಮಾಡಬಾರ್ದು, ಸಮಾಜಕ್ಕೆ ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು, ಗಾಂಧಿ ಇವರೆಲ್ಲ MP MLA ಆಗಿದ್ರನ್ರಿ. ಅವ್ರು ಕ್ರಾಂತಿ ಮಾಡಿ ಎಲ್ಲ ದೇಶನಾಗ. ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವು. ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನ ಅದಾವು. ನನ್ನ ಕೈಯಾಗ 3-4 ಸಾವಿರ ಸಿಬ್ಬಂದಿ ಅದಾವ್ರ. ಇನ್ನೂ ಒಳ್ಳೆ ಕೆಲಸ, ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ನೀರಾವರಿ ಅದು ಆಗೈತಿ, ಎಲ್ಲನೂ ಆಗೈತಿ. ಎಲ್ಲ ನೆಕ್ಸ್ಟ್ 2028ಕ್ಕೆ ಏನು ಬರ್ತೈತಿ ಅದು ಡಿಲಿಮಿಟೇಷನ್ ಆಗ್ತೈತಿ. ಮತ್ತೆ ಲೋಕಸಭಾ ಸೀಟು 3 ಆಗ್ತಾವೆ ಬಿಜಾಪುರನಾಗ. ಎಷ್ಟಂದ್ರೆ ಅವು ಬಹುಶಃ 900 ಮ್ಯಾಗ ಆಗ್ತಾವೆ ಲೋಕಸಭೆ. ಕರ್ನಾಟಕ ವಿಧಾನಸಭೆ 290ರ ಮೇಲೆ ಆಗ್ತಾವೆ. ನೋಡೋಣ ಅವಾಗ ಏನೇನಾಗ್ತೈತಿ. ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ಸರ್, ಕೆಲಸ ಇಲ್ಲ ನನಗೆ. ಸಮರ್ಥರು ಅದಾರ ಕೇಂದ್ರಕ್ಕೆ ಹೋಗೋರೆಲ್ಲ, ಪ್ರಹ್ಲಾದ್ ಜೋಶಿಯವರು, ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಮಾಡಲಿ. ನಾ CM ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ ರೀ. ನಾನು CM ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ. ಆಗಂದ್ರೂ ನನಗೇನು ಹತಾಶೆ ಇಲ್ಲ. CM ಆದವ್ರು ಎಲ್ಲಿ ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು 100 ಮಂದಿ ಕೂಡ್ಸತ್ತೆ ಹೇಳ್ರಿ. ಎಕ್ಸ್ CMಗಳು ಅದಾರಲ್ಲ ಇಲ್ಲಿ ಕರ್ನಾಟಕದಾಗ, ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ CMಗಳದು. ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ, ನನಗೆ ನೀವು ನನ್ನ ಮಗ್ಗ ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದಿಲ್ಲ ಏನೋ ಭಯ ವ್ಯಕ್ತಪಡಿಸ್ಯಾರ. ಅವರು ಹಾಳಾಗಿ ಹೋಗಲತ್ ಕೊಟ್ಬಿಟ್ಟಾರ. ಪಂಢರಪುರ ಏನೋ ನಮ್ಮ ಯಾರು ಅವರು ಒಂದು ಮಾತು ಹೇಳಿದರು, ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರೆ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ 2024ರ ತನ ಅಟ್ಟೆ, 28 ಬರಲಿಲ್ಲ ಅಂದ್ರೆ ಚಾವಿ ಕಸೋತಾರೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.